ಹಾಸನ ಆರ್ಸಿ ರಸ್ತೆಯ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣಕ್ಕೆ ಹಣಕಾಸು ಕೊರತೆ ಎದುರಾಗ್ತಿದ್ದ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದಿಂದ ಈಗಾಗಲೇ ಮಂಜೂರಾದ ಅರವತ್ನಾಲ್ಕು ಕೋಟಿಗೆ ಹೆಚ್ಚುವರಿಯಾಗಿ ಒಂಬತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಲಾಗಿದೆ ಅಂತ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಹೇಳಿದರು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿ, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕಾಮಗಾರಿಗೆ ಹೆಚ್ಚುವರಿ ಒಂಬತ್ತು ಕೋಟಿ ಬಿಡುಗಡೆ ಮಾಡಲಾಗಿದೆ. ಎಲ್ಲಾ ಹಂತದ ಕೆಲಸಗಳು ಪೂರ್ಣಗೊಂಡ್ರೆ ಇನ್ನು ಏಳೆಂಟು ತಿಂಗಳುಗಳಲ್ಲಿ ಆಸ್ಪತ್ರೆ ಕಾರ್ಯಾರಂಭವಾಗಲಿದೆ ಅಂತ ಸಚಿವ ಕೃಷ್ಣ ಬೈರೇಗೌಡ ಹೇಳಿದರು. ಆಸ್ಪತ್ರೆ ಪೂರ್ಣಗೊಂಡರೆ ಹೃದಯ, ಕಿಡ್ನಿ ಸೇರಿದಂತೆ ಗಂಭೀರ ಚಿಕಿತ್ಸೆಗೆ ಮೈಸೂರು, ಬೆಂಗಳೂರು ಹೋಗುವ ಅವಶ್ಯಕತೆ ಕಡಿಮೆಯಾಗಲಿದೆ. ಅಗತ್ಯ ಸಿಬ್ಬಂದಿ ನೇಮಕಾತಿ ಶೀಘ್ರದಲ್ಲೇ ನಡೆಯಲಿದೆ. ಕ್ಯಾಥ್ ಲ್ಯಾಬ್ ಸಹ ಸ್ಥಾಪಿಸಲಾಗುತ್ತದೆ.
ಮಾಡೋಕ್ಕೆ ನಾವು ಕಾಯ್ತಾ ಇಲ್ಲ, ಎಲ್ಲ ಪ್ಯಾರಲಲ್ ಆಗಿ ಮೂವ್ ಮಾಡ್ತಾ ಇದ್ದೀವಿ. ನಾಲ್ಕು ಐಟಮ್ ಇದೆ ಇದರಲ್ಲಿ. ಈಗ ರಿವೈಸ್ಡ್ ಎಸ್ಟಿಮೇಟ್ ಅಪ್ರೂವಲ್ ಒಂದು, ಒಂಬತ್ತು ಕೋಟಿ ರೂಪಾಯಿದು ಕ್ಯಾತ್ ಲ್ಯಾಬ್ದು ಎರಡನೇದು, ಇಪ್ಪತ್ತೆರಡು ಕೋಟಿ ರೂಪಾಯಿ ಇಂಟರ್ನಲ್ ವರ್ಕ್ಸು ಮೂರನೇದು. ಅದಾದ್ಮೇಲೆ ಇನ್ನು ಉಳಿಕೆ ಎಕ್ವಿಪ್ಮೆಂಟು ಮತ್ತೆ ಅದಕ್ಕೆ ಬೇಕಾದಂತ ಸಿಬ್ಬಂದಿ. ಸೊ ನಾಲ್ಕು ಐಟಮು ಕೂಡ ಈಗ ಏನು ಒಂದಾದ್ಮೇಲೆ ಒಂದ್ ಮಾಡ್ಕೊಂಡು ಹೋದ್ರೆ ವರ್ಷಾನ್ಗಟ್ಲೆ ಆಗತ್ತೆ. ಎಲ್ಲಾನು ಕೂಡ ಅಟ್ ಎ ಟೈಮ್ ಜೊತೆ ಜೊತೆಗೆ ಪ್ಯಾರಲಲ್ ಆಗಿನ ರೆಡಿ ಮಾಡ್ತಾ ಇದ್ದೇವೆ. ಹಂಗ್ ಮಾಡಿದ್ರೆ ಮಾತ್ರ ಏನಾದ್ರೂ ಒಂದ್ ವರ್ಷದೊಳಗಡೆ ಬೆಳಕು ಕಾಣ್ಬೋದು, ಇಲ್ಲ ಅಂದ್ರೆ ವರ್ಷಗಳೇ ಹಿಡಿದು ಹೋಗ್ತವೆ. ಸೊ ಪ್ಯಾರಲಲ್ ಆಗೇನೆ ಒಂದಕ್ಕೊಂದು ಪ್ಯಾರಲಲ್ ಆಗಿ ನಾವು ವರ್ಕೌಟ್ ಮಾಡ್ತಾ ಇದ್ದೀವಿ.
ಸರ್, ಈಗ ರಾಜೀವ್ ಗಾಂಧಿ ವಸತಿ ಯೋಜನೆ ಇದೆ ಸರ್.
ಈ ಸಂದರ್ಭದಲ್ಲಿ ಶಾಸಕ ಕೆಎಂ ಶಿವಲಿಂಗೇಗೌಡ, ಜಿಲ್ಲಾಧಿಕಾರಿ ಲತಾಕುಮಾರಿ, ಜಿಲ್ಲಾ ಪಂಚಾಯತ್ C E O R Poornima, S P Mohammed Sujitha, HIMS ನಿರ್ದೇಶಕ ಡಾಕ್ಟರ್ ರಾಜಣ್ಣ, ಮಾಜಿ ಎಂಎಲ್ಸಿ ಎಂಎ ಗೋಪಾಲಸ್ವಾಮಿ, ಕಾಂಗ್ರೆಸ್ ಮುಖಂಡರಾದ ಎಚ್ ಕೆ ಮಹೇಶ್, ಮಧುಸೂದನ್ ಪಟೇಲ್, ಶಿವಪ್ಪ ಹಾಗೂ ಆಸ್ಪತ್ರೆ ಕಾಮಗಾರಿ ಸ್ಥಳ ಪರಿಶೀಲನೆ ವೇಳೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸಚಿವರ ಜೊತೆ ಇದ್ದು ಮಾಹಿತಿಯನ್ನ ನೀಡಿದರು.